ನಮಸ್ಕಾರ, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ, ನಿನ್ನೆ ಹಿಂದಿನ ವಿಡಿಯೋದಲ್ಲಿ ನಾನು ಇದ್ರದ್ದು ಸ್ಕೂಲ್ ಡ್ರೆಸ್ಸಿಂದು Cutting ತೋರಿಸಿದ್ದೆ, ಯೂನಿಫಾರ್ಮಿಂದು. ಸೊ ಈ ವಿಡಿಯೋದಲ್ಲಿ ನಾನು ಅದರದ್ದು Stitching ತೋರಿಸ್ತಾ ಇದ್ದೀನಿ. ಸೊ ವಿಡಿಯೋ ಸ್ಟಾರ್ಟ್ ಮಾಡ್ಕೊಂಡು ಮೊದಲಿಗೆ ಪ್ಲೀಸ್ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿರೋ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಬನ್ನಿ ಹಾಗಾದರೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸೊ ಇದ್ರದ್ದು Cutting ನಾನು ಹಿಂದಿನ ವಿಡಿಯೋದಲ್ಲೇ ಹಾಕಿದ್ದೀನಿ, ನೋಡಿಲ್ಲ ಅನ್ನೋರು ಹೋಗಿ ನೋಡ್ಕೋಬೋದು. ಇದ್ರದ್ದು Stitching ಮಾಡೋಣ ಇವತ್ತು. ಸೊ ನೋಡಿ, ಇದು ಫ್ರಂಟ್ ಇದೆ, ಹಾಗೆ ಇದ್ರದ್ದು ಬ್ಯಾಕ್ ಇದೆ. ನಾನು ಇದರಲ್ಲಿ ಇದ್ರದ್ದು ಏನು ಪ್ಲ್ಯಾಕೆಟ್ ಮಾಡೋದನ್ನು ಈ ಚಾನಲ್ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಮುಂದಿನ ವಿಡಿಯೋದಲ್ಲಿ ಫುಲ್ Stitching ತೋರಿಸ್ತೀನಿ. ಈ ವಿಡಿಯೋದಲ್ಲಿ ನಾನು ಬರೀ ಪ್ಲ್ಯಾಕೆಟ್ ಮಾಡೋದು ಮಾತ್ರ ತೋರಿಸ್ತಾ ಇದ್ದೀನಿ. ಸೊ ಮುಂದಿನ ವಿಡಿಯೋದಲ್ಲಿ ಅದರದ್ದು Stitching ಫುಲ್ Stitching ತೋರಿಸ್ತೀನಿ. ಓಕೆ, ಸೊ ನೋಡೋಣ, ಇನ್ನೊಂದು ಸ್ವಲ್ಪ ಟೈಮ್ ಸಿಕ್ಕಿದ್ರೆ ಕಾಲರ್ ಕೂಡ ಅಟ್ಯಾಚ್ ಮಾಡೋದು ತೋರಿಸ್ಕೊಡ್ತೀನಿ. ಸೊ ಬನ್ನಿ ಹಾಗಾದರೆ ಮೊದಲಿಗೆ ನಾನು ಇದನ್ನು ಫ್ರಂಟ್ ತೊಗೊಳ್ತೀನಿ, ಬ್ಯಾಕನ್ನು ತೆಗೆದಿಟ್ಕೋತೀನಿ. ಸೊ ಈಗ ಬ್ಯಾಕ್ ನಮಗೆ ಬೇಡ, ಮೊದಲು ಫ್ರಂಟಲ್ಲಿ ನಾವು ಸ್ಟಿಚ್ ಮಾಡ್ಕೋಬೇಕು. ಮೊದಲಿಗೆ ನೋಡಿ ಈ ಥರ. ಸೊ ಇಲ್ಲಿ ಆಗಲೇ ನಾವು ನೆಕ್ ಶೇಪ್ ತೆಗ್ದಿದ್ವಲ್ವ ಎರಡೂವರೆ ಇಂಚಿಗೆ. ಸೊ ಇಲ್ಲಿ ನಾವು ಪ್ಲ್ಯಾಕೆಟ್ ಮಾಡೋದಕ್ಕೆ ಎಂಟು ಇಂಚಿಗೆ ಮಾರ್ಕ್ ಹಾಕ್ಕೋಬೇಕು. ಎಷ್ಟು? ಎಂಟು ಇಂಚಿಗೆ. ಆಲ್ಮೋಸ್ಟ್ ಎಲ್ಲರಿಗೂ ಎಂಟು ಇಂಚಿನೇ, ಏನು ಜಾಸ್ತಿ ಏನು ತೊಗೊಳ್ಳೋ ಅವಶ್ಯಕತೆ ಇಲ್ಲ. ಎಂಟು ಇಂಚಿಗೆ ಮಾರ್ಕ್ ಹಾಕ್ಕೋಬೇಕು. ಇಲ್ಲಿ ನೋಡಿ, ಇಲ್ಲಿಗೆ ಮಾರ್ಕ್ ಹಾಕ್ಕೊಂಡು ಇಲ್ಲಿವರೆಗೆ ನಾವು ಇದನ್ನು ಕಟ್ ಮಾಡ್ಕೋಬೇಕಾಗತ್ತೆ. ಎಂಟು ಇಂಚಿನ ಮಾರ್ಕ್ ಹಾಕ್ಕೋತೀವಲ್ವ, ಅಲ್ಲಿವರೆಗೆ ಸೆಂಟ್ರಲ್ಲಿ, ಕರೆಕ್ಟ್ ಸೆಂಟ್ರಲ್ಲಿ ಈ ಥರ ಕಟ್ ಮಾಡ್ಕೋತೀನಿ. ಈ ಥರ ನೋಡಿ ಯಾವ ಥರ ಬಂದಿದೆ ಅಂತ ನೋಡಿ. ಈ ಟೈಪು ಕಟ್ ಮಾಡ್ಕೊಂಡಿದ್ದೀನಿ ನಾನೀಗ ಈ ಥರ. ಈಗ ಒಂದು ಸ್ವಲ್ಪ ಈ ಕಡೆ ಕ್ರಾಸು ಕ್ರಾಸು ಒಂದು ಸ್ವಲ್ಪ ಈ ಥರ ನೋಡಿ, ಈ ಥರ ಶೇಪ್ ಬರಬೇಕು ಸೆಂಟ್ರಲ್ಲಿ, ಈ ಥರ ಶೇಪ್ ಬರಬೇಕು. ಸೊ ಇಲ್ಲಿ ನೋಡಿ, ಈ ಥರ ಸ್ವಲ್ಪ ಈ ಕಡೆ ಒಂದು ಸ್ವಲ್ಪ ಈ ಕಡೆ ಈ ಥರ ಕಟ್ ಮಾಡಿಕೊಂಡು ಇನ್ನು ಇದಕ್ಕೆ ನಾವು ಪ್ಲ್ಯಾಕೆಟ್ ಮಾಡೋದಕ್ಕೆ ಬಟ್ಟೆನ ಕಟ್ ಮಾಡ್ಕೋಬೇಕು. ಸೊ ಎಷ್ಟೆಷ್ಟು ಇಂಚಿದು ಅಂತ ಹೇಳ್ತೀನಿ, ಬನ್ನಿ ಹಾಗಾದರೆ. ಈಗ ನೋಡಿ, ನಾನು ಗುಂಡಿ ಪಟ್ಟಿ ಮಾಡೋದಕ್ಕೆ ಟೆನ್ ಇಂಚಿಂದು ಪಟ್ಟಿ, ಹಾಗೆ ಅಗಲ ಮೂರು ಇಂಚು, ಹತ್ತು ಇಂಚು ಉದ್ದ, ಮೂರು ಇಂಚು ಅಗಲ. ಹಾಗೆ ಕಾಜ್ಮನಿ ಮಾಡೋದಕ್ಕೆ ಹನ್ನೆರಡು ಇಂಚು ಉದ್ದ, ಮೂರು ಇಂಚು ಅಗಲ ತೊಗೊಂಡಿದ್ದೀನಿ. ಸೊ ಇವೆರಡು ಪೀಸ್ ಬೇಕಾಗತ್ತೆ. ಇದನ್ನು ಈಗ ಫ್ರಂಟಿಂದು ತೊಗೊಂಡು ಪಾರ್ಟ್ ತೊಗೊಂಡು ಮೊದಲಿಗೆ ಇಲ್ಲಿ ನೋಡಿ ಈ ಥರ ಇರುತ್ತಲ್ವ. ಈಗ ಈ ಕಡೆ ನಮ್ಮದು ಗುಂಡಿ ಪಟ್ಟಿ ಬರಬೇಕು, ಈ ಕಡೆದು ಕಾಸು ಪಟ್ಟಿ ಬರಬೇಕು. ಸೊ ಗುಂಡಿ ಪಟ್ಟಿ ಬರೋ ಕಡೆ ನಾವು ಸಣ್ಣದು ತೊಗೋಬೇಕು, ಅಂದರೆ ಹತ್ತು ಇಂಚಿದು ತೊಗೊಳ್ಬೇಕು. ಹತ್ತು ಇಂಚು ಪೀಸ್ ಕಟ್ ಮಾಡ್ಕೊಂಡಿದ್ದೀವಲ್ಲ ಇದನ್ನು ಇದನ್ನು ತೊಗೊಂಡು ಇದ್ರ ಕೆಳಗಡೆ ಇಟ್ಟು ಈ ಥರ ಸ್ಟಿಚ್ ಮಾಡ್ಕೋಬೇಕು. ನೋಡಿ ಈ ಥರ ಕೆಳಗಡೆ ಇದನ್ನು ಈ ಥರ ಇಟ್ಕೊಂಡು ನೋಡ್ಕೊಳ್ಳಿ. ಸ್ವಲ್ಪ ಈ ಥರ ಹೆಚ್ಚೆ ತೊಗೊಳ್ಳಿ ಆಯಿತಾ. ಈ ಥರ ಹೆಚ್ಚು ತೊಗೊಂಡು ಸ್ವಲ್ಪ ಉದ್ದ ಕಟ್ ಮಾಡ್ಕೊಂಡಿರ್ತೀನಿ. ಇಲ್ಲಿ ಎಂಟು ಇಂಚ್ಕಿನ ತೊಗೊಂಡಿರ್ತೀವಲ್ವ, ಸ್ವಲ್ಪ ಆ ಕಡೆ ಸ್ವಲ್ಪ ಈ ಕಡೆ ಸ್ವಲ್ಪ ಉದ್ದ ಇಟ್ಕೊಂಡು ಈ ಥರ ಸ್ಟಿಚ್ ಮಾಡ್ಕೊಳ್ಳಿ. ಅಷ್ಟಕ್ಕಷ್ಟೇ ತೊಗೊಳಕ್ಕೆ ಹೋಗಬೇಡಿ, ಯಾಕಂದರೆ ಸ್ಟಿಚ್ ಮಾಡುವಾಗ ಕಡಿಮೆ ಬಿಟ್ಟರೆ ಏನು ಮಾಡೋಕ್ಕಾಗಲ್ಲ. ಮೊದಲಿಗೆ ಜಾಸ್ತಿ ತೊಗೊಂಡು ನಂತರ ಕಟ್ ಮಾಡಿಕೊಂಡು ನಡೆಯುತ್ತೆ. ನೋಡಿ ಇಲ್ಲಿವರೆಗೆ ಸ್ಟಿಚ್ ಮಾಡ್ಕೊಂಡಿದ್ದೀನಿ, ತೆಗಿತೀನಿ. ಈ ಥರ ಈಗ ಸ್ಟಿಚ್ ಹಾಕ್ಕೊಂಡಿದ್ದೀನಿ. ನಂತರ ಇದನ್ನು ಈ ಥರ ತಗೊಂಡು ಇದ್ರ ಮೇಲೆ ಇನ್ನೊಂದು ಸ್ಟಿಚ್ ಹಾಕೋಬೇಕು. ಇದ್ರ ಮೇಲೆ ಒಂದು ಸ್ಟಿಚ್ಚನ್ನ ಹಾಕ್ಕೊಂಡು ನಂತರ ಇದೇನು ಪಟ್ಟಿ ಇರುತ್ತಲ್ವ ಇದನ್ನು ಈ ಥರ ಮಡಚಿ ಇದ್ರ ಮೇಲೆ ಈ ಥರ ನೋಡ್ಕೋಬೇಕು ಎಷ್ಟು ನಮಗೆ ಬೇಕಂತ ಅದನ್ನು ನೋಡಿಕೊಂಡು ಈ ಥರ ನೋಡಿ ಹಾಂ ಈ ಥರ ಇಟ್ಕೊಂಡು ಸ್ಟಿಚ್ ಮಾಡ್ಕೋಬೇಕು. ಈ ಥರ ಇದಾದ ನಂತರ ಇದನ್ನು ಬಿಟ್ಟು ಇನ್ನು ಈ ಕಡೆದು ಸ್ಟಿಚ್ ಮಾಡಬೇಕು ಪಟ್ಟಿನ. ಸೊ ಈ ಕಡೆದು ಪಟ್ಟಿ ಸ್ಟಿಚ್ ಮಾಡಬೇಕಲ್ವ. ಸೊ ಇದನ್ನು ಇದಕ್ಕೀಗ ನಾವು ಕ್ಯಾನ್ವಾಸ್ ಅಟ್ಯಾಚ್ ಮಾಡಬೇಕಾಗತ್ತೆ. ಸೊ ಕ್ಯಾನ್ವಾಸ್ನ ತೊಗೊಳ್ತೀನಿ. ನೋಡಿ ಈ ಥರದ್ದು ಒಂದು ಕ್ಯಾನ್ವಾಸ್ ಪಟ್ಟಿನ ತೊಗೊಂಡಿದ್ದೀನಿ, ಒಂದು ಇಂಚಿಂದು ಕ್ಯಾನ್ವಾಸ್ ಪಟ್ಟಿನ ತೊಗೊಂಡಿದ್ದೀನಿ. ಸೊ ಒಂದು ಇಂಚಿನ ಕ್ಯಾನ್ವಾಸ್ ಪಟ್ಟಿಗೆ ನಾವು ಆಗಲೇ ಕಟ್ ಮಾಡಿಟ್ಕೊಂಡ ಪಟ್ಟಿನ ಅಟ್ಯಾಚ್ ಮಾಡಿ ಸ್ಟಿಚ್ ಮಾಡಬೇಕಾಗತ್ತೆ. ನೋಡಿ ಈ ಪಟ್ಟಿ ಇದೆ ಅಲ್ವಾ, ಸೊ ಇದಕ್ಕೆ ಸ್ಟಿಚ್ ಮಾಡಿ ಸ್ಟಿಚ್ ಮಾಡಬೇಕಾಗತ್ತೆ.
ಇದಕ್ಕೆ. ಸೊ ಮೊದಲಿಗೆ ಇದನ್ನು ಉಂಟಲ್ಲ, ಇದನ್ನು ಈ ಥರ ಇಲ್ಲಿ ಸ್ವಲ್ಪ ಈ ಥರ ಮಡ್ಚ್ಕೊಳ್ಳಿ. ಈ ಥರ ಮಡ್ಚ್ಕೊಂಡು ಇಲ್ಲಿ ಒಂದು ಸ್ವಲ್ಪ ಕ್ರಾಸ್ ಟೈಪಲ್ಲಿ ಕಟ್ ಮಾಡ್ಕೋಬೇಕಾಗತ್ತೆ ಈ ಥರ. ಈಗ ನೋಡಿ ಈ ಥರ ಶೇಪಲ್ಲಿ ಬರಬೇಕು. ಇನ್ನು ಇದನ್ನು ಈ ಥರ ಸ್ಟಿಚ್ ಮಾಡ್ಕೋಬೇಕು ಈ ಥರ. ಇಲ್ಲಿ ಕ್ರಾಸ್ ಶೇಪಲ್ಲಿ ಬಂದಾಗ ಈ ಬಟ್ಟೆನ ಒಂದು ಸ್ವಲ್ಪ ಈ ಥರ ಕ್ರಾಸಾಗಿ ಇಟ್ಕೊಳ್ಬೇಕು. ಇಲ್ಲಿ ಏನಿದೆ ಅಲ್ವಾ ಈ ಥರ, ಸೊ ಈ ಥರ ಕ್ರಾಸಾಗಿ ಇಟ್ಕೊಳ್ಬೇಕು. ಇಟ್ಕೊಂಡು ಸ್ಟಿಚ್ ಮಾಡ್ಕೋಬೇಕು. ಹಾಗೆ ಈ ಕಡೆ ಕೂಡ ಇಲ್ಲಿ ಕ್ರಾಸ್ ಶೇಪನ್ನ ತಗೋಬೇಕು. ತಗೊಂಡು ಇಲ್ಲಿದು ಒಂದು ಸ್ವಲ್ಪ ಇಲ್ಲಿ ಕಟ್ ಮಾಡ್ಕೋತೀನಿ. ಮೊದಲಿಗೆ ಕಟ್ ಮಾಡ್ಕೊಂಬಿಡಿ, ಇಲ್ಲ ಅಂದರೆ ಈ ಥರ ಮಾಡಿಕೊಂಡು ಇಲ್ಲಿ ಈ ಥರ ಕ್ರಾಸಾಗಿ ಶೇಪ್ನ ತಗೊಳ್ಳಿ. ತ್ರಿಭುಜದ ಟೈಪು ಬರಬೇಕು. ಇದಾದಮೇಲೆ ಇದನ್ನು ನೋಡ್ಕೊಳ್ಳಿ ಸರಿಯಾಗಿದೆಯಾ ಇಲ್ವಾ ಅಂತ. ಇದ್ದರೆ ಇಲ್ಲಿ ಒಂದು ಸ್ವಲ್ಪ ಈ ಥರ ಕ್ರಾಸ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೊಳ್ಳಿ. ನೋಡಿ ಇಲ್ಲೊಂದು ಸ್ವಲ್ಪ ಕ್ರಾಸ್ ತಪ್ಪಿದೆ ಅಲ್ವಾ, ಸೊ ಅದನ್ನೇ ಈ ಥರ ಮಾಡ್ಕೋಬೇಕು. ನೋಡಿ ಈ ಥರ. ನೋಡಿ ಈ ಥರ. ಈಗ ನೋಡಿ ಕ್ರಾಸು ಕರೆಕ್ಟಾಗಿ ಬಂದಿದೆ. ಸೊ ಇನ್ನು ಮತ್ತೆ ಇದ್ರ ಕೆಳಗಡೆಯಿಂದಾನೇ ಸ್ಟಿಚ್ ಮಾಡ್ಕೋಬೇಕು, ಹಿಂದ್ಗಡೆಯಿಂದ ಮುಂದಿನವರೆಗೆ. ಸೊ ಇದನ್ನು ಈ ಥರ ಇಟ್ಕೊಂಡು ಇದ್ರ ಮೇಲೆ ಸ್ಟಿಚ್ ಹಾಕೋಬೇಕು. ಇದನ್ನು ಕೂಡ ಇಲ್ಲಿ ಏನು ನಾವು ಕಟ್ ಮಾಡಿರ್ತೀವಲ್ವ ಅಲ್ಲಿವರೆಗೆ ಮಾತ್ರ ಸ್ಟಿಚ್ ಹಾಕೊಳ್ಳಿ.
ಈ ಥರ ಸ್ಟಿಚ್ ಹಾಕೊಂಡ ನಂತರ ಈಗ ಇದನ್ನು ಮೇಲೆ ತೊಗೊಂಡು ಬರಬೇಕು. ಈಗ ಇದನ್ನು ಇದೇನಿದೆ ಅಲ್ವಾ, ಸೊ ಇದನ್ನು ಈ ಥರ ಮೇಲೆ ತೊಗೊಂಡು ಬರಬೇಕು. ನೋಡಿ, ಇದೇನಿರುತ್ತಲ್ಲ ಈ ಥರ ತೊಗೊಂಡು ಬಂದು ಇದ್ರ ಮೇಲಿಟ್ಟು ಸ್ಟಿಚ್ ಮಾಡ್ಕೋಬೇಕು. ಇದ್ರ ಮೇಲಿಟ್ಟು ಈಗ ಸ್ಟಿಚ್ ಮಾಡ್ಕೋಬೇಕು. ನೋಡಿ, ಇದನ್ನು ನೀಟಾಗಿ ಮೊದಲು ಬಟ್ಟೆನ ಹಾಕ್ಕೊಳ್ಳಿ. ಹಾಕ್ಕೊಂಡು ಅದನ್ನು ಕರೆಕ್ಟ್ ಅದ್ರ ಮೇಲೆ ಅದು ಬರೋ ಹಾಗೆ ಮಾಡ್ಕೋಬೇಕು ಈ ಥರ. ಇದು ನೋಡಿ, ಇದು ಇದ್ರ ಮೇಲೆ ಈ ಥರ ಬರಬೇಕು. ಇದೇನಿದೆ ಅಲ್ವಾ, ಈ ಥರ ಈ ಥರ ಇಟ್ಕೊಂಡು Stitching ಬರಬೇಕು. ನೋಡಿ ಹೀಗೆ.
ಈ ಥರ ತ್ರಿಭುಜದ ಆಕಾರದಲ್ಲಿ ಅದೇನಿರುತ್ತಲ್ವ, ಸೊ ಅದೇ ಶೇಪಲ್ಲಿ Stitching ಮಾಡಿಕೊಂಡು ಬರಬೇಕು. ಈ ಕಡೆ ಸೈಡಿಗೊಂದು ಸ್ಟಿಚ್ ಹಾಕ್ಕೊಂಡ್ಬಿಟ್ರೆ ಇದು ಫೈನಲ್ ಆಗುತ್ತೆ. ಸೊ ಫೈನಲಾಗಿ ಈ ರೀತಿ ಪ್ಲಾಕೆಟ್ ರೆಡಿಯಾಗಿದೆ ನೋಡಿ. ಫೈನಲಾಗಿ ಈ ರೀತಿ ಪ್ಲ್ಯಾಕೆಟು ರೆಡಿಯಾಗಿದೆ. ಸೊ ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊಳ್ತೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಪೂರ್ತಿ Stitching ಜೊತೆಗೆ ಬರ್ತೀನಿ. Okay, bye friends.